ಸರ್ಕಾರ ಮತ್ತೆ ಆ ನೋಡಿ ಸಿದ್ದರಾಮಯ್ಯ ಸರ್ಕಾರ ಮತ್ತೆ ಬೆಲೆ ಏರಿಕೆ ಶಾಕ್ ಕೊಡಲು ಮುಂದಾಗಿದೆ. ಮೊನ್ನೆ ಮೊನ್ನೆ ಅಷ್ಟೇ ನೀರಿನ ದರ ಹೆಚ್ಚಳ ಮಾಡ್ತೀವಿ ಅಂತ D C M D K Shivakumar ಹೇಳಿ ನಿಮಗೇನೋ ಉಪಕಾರ ಸ್ಮರಣೆ ಇಲ್ಲ ಅಲ್ವಾ? ಉಪಕಾರ ಸ್ಮರಣೆ ಇಲ್ಲ. ಅದರ ಬೆನ್ನಲ್ಲೇ ಸಾರಿಗೆ ಸಚಿವ Ramalinga Reddy K S R T C bus ticket ದರ ಹೆಚ್ಚಳ ಮಾಡುವ ಸುಳಿವು ನೀಡಿದ್ದಾರೆ. ಅದಕ್ಕೆ ಕಾರಣ ಇಂದಿನ ಬಿ ಜೆ ಪಿ ಸರ್ಕಾರ ಸಂಸ್ಥೆಯನ್ನು ನಷ್ಟದಲ್ಲಿಟ್ಟು ಹೋಗಿದೆ, ಪರಿಣಾಮವಾಗಿ ದರ ಏರಿಕೆ ಅನಿವಾರ್ಯವಾಗಿದೆ ಅಂತ ಹೇಳಿದ್ದಾರೆ. ಆ ಮೂಲಕ ಟಿಕೆಟ್ ದರ ಏರಿಕೆ ಸುಳಿವು ನೀಡಿದ್ದಾರೆ. ಕೇಳಿಸ್ಕೊಳ್ಳಿ.
Bangalore ನಗರದವ್ರಿಗೆ ಏನೇ ಮಾಡಿದ್ರೆ ಮಾಡಿದ್ರು ಕೃತಜ್ಞತೆ ಇಲ್ಲ, ಏನು ಮಾಡಿದ್ರು ಅದು ವ್ಯರ್ಥ ಅಂತ ಭಾಳ ಸ್ಪಷ್ಟವಾಗಿ ಅವ್ರ ಪದಗಳಲ್ಲೇ ಅರ್ಥ ಆಗುತ್ತೆ. ಅದು ಅರ್ಥ ಮಾಡ್ಕೊಳ್ಳೋರಿಗೆ ಸರಿಯಾಗಿ ಅರ್ಥ ಆಗತ್ತೆ. ಅವ್ರು ಹೇಳಿರೋಂಥ ಅರ್ಥ ಭಾಳ ಸಂಪೂರ್ಣವಾಗಿ ಇವ್ರಿಗೇನು ಮಾಡಬಾರ್ದು, ಕೃತಜ್ಞತೆ ಇಲ್ಲ ಅಂತ ಹೇಳ್ತಾರೆ. ಅಂದರೆ ಏನಕ್ಕೆ ಆ ಮಾತು ಬರುತ್ತೆ ಅಂದರೆ, ಇವ್ರು ಏನು ಹೇಳಿದ್ರು ಕೇಳಬೇಕು, ಇವ್ರ ದಬ್ಬಾಳಿಕೆ ದೌರ್ಜನ್ಯನ ನಾವು ಒಪ್ಕೋಬೇಕು. ಇದು ಒಪ್ಕೊಂಡಾಗ Bangalore ನಗರದ ಒಳ್ಳೆ ಜನರಿರ್ತಾರೆ. ಈಗ ನೀರಿನ ಬೆಲೆ ಹೆಚ್ಚಿಗೆ ಮಾಡಿದ್ದಾರೆ. ನೀರು ಕೊಟ್ಟು ನೀರಿನ ಬೆಲೆ ಹೆಚ್ಚಿಗೆ ಮಾಡಿದ್ರೆ ಪರವಾಗಿಲ್ಲ, ಕೊಳಾಯಿ ತಿರುಗಿಸಿದ ತಕ್ಷಣ ಅದರಲ್ಲಿ ಫಸ್ಟ್ ಗಾಳಿ ಬರುತ್ತೆ, ಗಾಳಿ ಬಂದಿದ ತಕ್ಷಣ ಮೀಟ್ರ್ ಓಡುತ್ತೆ, ಆ ಗಾಳಿಗೂ ಸಹ ದುಡ್ಡು ಇವಾಗ.
ಅಲ್ಲ, ಅವರಿದ್ರೇನು ಇವರಿದ್ರೇನು, ನಿಮ್ಮಿಂದ ಏನ್ರಿ ಲಾಭ ಆಗಿದೆ ನಮಗೆ? ಏನು ಲಾಭ ಆಗಿದೆ? ನನಗನ್ಸುತ್ತೆ ಈ ಕೊರೋನಾ ಬಂದಾಗ ಕೆಲವೆಲ್ಲ ಹೋಗ್ಬಿಡ್ಬೇಕಾಯ್ತಪ್ಪ, ಕಂಪ್ಲೀಟ್ ಹೋಗ್ಬಿಡ್ಬೇಕು. ಒಂದು ಹೊಸ ನೀರು ಬಂದೇ ಬರುತ್ತಲ್ಲ, ಏನಾದರೂ ಒಂದು ಆಲೋಚನೆ ಬರುತ್ತಲ್ಲ. ಒಂದು ಸರ್ಕಾರಿ ಶಾಲೆ ಬಗ್ಗೆ ಆಲೋಚನೆ ಮಾಡಿದ್ದೀರಾ? ಟಿ ಬಿ ಡ್ಯಾಮ್ನ ನೀರು ಕಿತ್ತ ಕಿತ್ತುಕೊಂಡೋಯ್ತು, ಉಪಕಾರ ಸ್ಮರಣೆ ಇಲ್ಲ ನಿಮಗೆ. ಆ ಟಿ ಬಿ ಡ್ಯಾಮ್ ನೀರು ಹೋಗುವಾಗ ಇಂಥದ್ದು ಯಾಕೆ ಹೋಗಲ್ಲ ಕೆಲವು? ಆ ಕೊರೋನಾ ಬಂದಾಗ ಯಾಕೆ ಹೋಗಿಲ್ಲ ಕೆಲವೆಲ್ಲ? ಸಾರಿ, ನನಗೆ ಭಾಳ ದುಃಖದಿಂದ ಹೇಳ್ತಾ ಇರೋದು. ಆ ಪಾರ್ಟಿ ಈ ಪಾರ್ಟಿ ನೀ ಈಗ ಕಾಂಗ್ರೆಸ್ಗೆ ವಿರುದ್ಧವಾಗಿ ಬಿ ಜೆ ಪಿ ಮಾತಾಡ್ತಲ್ಲ, ಬಿ ಜೆ ಪಿ ಬಂದು ಏನೋ ನಿಮಗೆ ಏನೋ ಅರಮನೆ ಅರಮನೆ ಕಟ್ಕೊಡೋದಿಲ್ಲ. ಇವರು ತಿಂತಾ ಇದ್ದಾರಲ್ಲ, ನಮಗಿಲ್ಲ ಅಂತ ಅಷ್ಟೇ, ಮತ್ತೇನಿಲ್ಲ. ಅವರು ತಿನ್ನೋಕೆ ಶುರುವಾದಾಗ ಅವರಿಗಿದೆ, ನಮಗಿಲ್ಲ ಅಂತ. ನಾನು ಹೇಳ್ತೀನಿ, ಈಗ ಜಿಂದಾಲ್ ವಿಚಾರ ಹೇಳ್ತೀನಿ, ಜಿಂದಾಲ್ ವಿಚಾರ ಬರ್ತೀನಿ. ಜಿಂದಾಲ್ ವಿಚಾರ ಬಿ ಜೆ ಪಿ ಮಾಡಿದಾಗ ಕಾಂಗ್ರೆಸ್ ಮತ್ತು J D S, J D S ಮಾಡಿದಾಗ ಕಾಂಗ್ರೆಸ್ ಮತ್ತು ಬಿ ಜೆ ಪಿ, ಹಾಂ ಈಗ ಕಾಂಗ್ರೆಸ್ ಅವರು ಹೆಂಗೆ ಅಂತಂದರೆ ನನಗೆ ಸಿಕ್ಕಿಲ್ಲ ಅಂತ ಹೇಳ್ತೀನಿ, ಅದರ ಕತೆ ಹೇಳ್ತೀನಿ ನಿಮಗೆ. ಈಗ ಟಿಕೆಟ್ ದರಕ್ಕೆ ಬನ್ನಿ. ಬಸ್ ಟಿಕೆಟ್ ದರ ಏರಿಕೆ ಆಗಿದೆ, ಏರಿಕೆ ಆಗುತ್ತೆ. ಅದು ಕೂಡ ಬಿ ಜೆ ಪಿ ಹೆಸರಲ್ಲಿ ಬೆಲೆ ಹೆಚ್ಚಿಸಲು ಮುಂದಾಗಿದೆ ಸರ್ಕಾರ. ಇವತ್ತು ಒಂದು ಟ್ವೀಟ್ ಮಾಡಿದರು ramalinga reddy, ಎರಡು ಸಾವಿರದ ಹದಿಮೂರು ಆರ್ ಅಶೋಕ್ ಸಾರಿಗೆ ಮಂತ್ರಿ ಆಗಿದ್ದ ಕಾಲ ಅಂತ, ಇಪ್ ಅದು ಹನ್ನೊಂದು ವರ್ಷದ ಹಿಂದಿನ ವಿಚಾರ. ಬಸ್ ಪ್ರಯಾಣ ದರ ಹತ್ತು ಪಾಯಿಂಟ್ ಐದು ಪರ್ಸೆಂಟ್ ಏರಿಕೆ ಮಾಡಿದ್ರು ಅಶೋಕ. ಎರಡು ಸಾವಿರದ ಇಪ್ಪತ್ತರಲ್ಲಿ Karnataka ದಲ್ಲಿ ಬಿ ಜೆ ಪಿಯದ್ದೇ ಸರ್ಕಾರ ಇತ್ತಂತೆ. ಬಿ ಜೆ ಪಿ ಸರ್ಕಾರ ಬಸ್ ಪ್ರಯಾಣ ದರ ಹನ್ನೆರಡು ಪರ್ಸೆಂಟ್ ಹೆಚ್ಚಿಗೆ ಮಾಡಿತ್ತಂತೆ. ಬಿ ಜೆ ಪಿ ಸರ್ಕಾರ ಐದು ವರ್ಷಗಳಲ್ಲಿ ಐದು ಸಾವಿರದ ಒಂಬೈನೂರು ಕೋಟಿ ನಷ್ಟದಲ್ಲಿಟ್ಟಿತ್ತಂತೆ, ಸಾರಿಗೆ ಸಂಸ್ಥೆಗಳನ್ನು ನಷ್ಟದಲ್ಲಿಟ್ಟಿತ್ತು.
ಹೀಗೆ ಬಿ ಜೆ ಪಿ ವಿರುದ್ಧ ramalinga reddy ಟೀಕೆ ಮಾಡಿದ್ದಾರೆ. ಇದೇ ಕಾರಣಕ್ಕೆ ಬೆಲೆ ಏರಿಕೆ ಮಾಡುತ್ತಂತೆ ಕೈ ಸರ್ಕಾರ. ಇನ್ನು ಯಾವುದೆಲ್ಲ ಬೆಲೆ ಏರಿಕೆ ನೋಡಿ. ನೀರು ರೇಟ್ ಜಾಸ್ತಿ ಮಾಡಿದರು ಯಾರು? ಘನವೆತ್ತ ಶ್ರೀ ಡಿ ಸಿ ಎಂ, ನಿಮಗೆ ಉಪಕಾರ ಸ್ಮರಣೆ ಇಲ್ಲ, ಎಷ್ಟು ಬೇಕಿದ್ರೂ ಬೈಕೊಳ್ಳಿ ಅಂತೇಳಿ. ದಯವಿಟ್ಟು ನಿಮ್ಮ ಹೇಳಿಕೆಗೆ ಒಂದು ಪ್ರತಿಕ್ರಿಯೆ ಬರಲೇಬೇಕು. ನೂರ ಮೂವತ್ತಾರು ಕೊಟ್ಟಂಥ ನಾವು ಜನ ನಿಮಗೆ ಯಾಕೆ ಕೊಡಬೇಕಾಗಿತ್ತು? ಉಪಕಾರ ಸ್ಮರಣೆ ಇದೆಯಾ ಡಿ ಕೆ ಶಿವಕುಮಾರ್ ಅವರಿಗೆ? ಬೆಳಿಗ್ಗೆ ವಾಶ್ರೂಮ್ಗೆ ಹೋಗಿ ನೀರು ಬಳಸಿದ್ರೂ ಕಷ್ಟ. ಕಾಂಗ್ರೆಸ್ ಸರ್ಕಾರ ನೀರಿನ ದರ ಹೆಚ್ಚಿಸಲು ಮುಂದಾಗಿದೆ. ಟೀ ಕುಡಿಯೋಣ ಅಂತ ಹೋದರೆ ಹಾಲಿನ ದರ ದುಬಾರಿಯಾಗಿದೆ. ಆಫೀಸ್ಗೆ ಹೋಗೋಣ ಅಂದರೆ ಬೈಕ್ ಹತ್ತಿದ್ರೆ ಪೆಟ್ರೋಲ್ ಬರೆ, ಕಾರ್ ಹತ್ತಿದ್ರೆ ಡೀಸೆಲ್ ದರ ದುಬಾರಿ, ಅಕ್ಕಿ ಖರೀದಿ ಮಾಡಿದರೆ ಅದರ ಬೆಲೆ ಗಗನಮುಖಿ ಆಗಿದೆ. ತೊಂಬತ್ತು ರೂಪಾಯಿಗೆ ಸಿಗ್ತಿದ್ದ ಬೇಳೆ ನೂರೈವತ್ತಾಗಿದೆ. ಕೆ ಜಿಗೆ ಮೂವತ್ತೈದಿದ್ದ ಸಕ್ಕರೆ ದರ ನಲವತ್ತು ರೂಪಾಯಿ ಆಗಿದೆ. ಲೀಟ್ರ್ ಅಡುಗೆ ಎಣ್ಣೆ ದರ ನೂರರಿಂದ ನೂರಿಪ್ಪತ್ತಕ್ಕೆ ಏರಿಕೆಯಾಗಿದೆ. ಸ್ಟಾಂಪ್ ಪೇಪರ್ ಬೇಕಿದ್ರೆ ಬರೋಬ್ಬರಿ ನೂರು ರೂಪಾಯಿ ಕೊಡಬೇಕು. ರೈತರು ಪಹಣಿಗೆ ಮೊದಲು ಹತ್ತು ರೂಪಾಯಿ ಕೊಡ್ತಾಯಿದ್ರು, ಈಗ ನೂರು ರೂಪಾಯಿ ಕೊಡಬೇಕು. ಒಪ್ಪಂದದ ಬಸ್ಗೆ ಕಿಲೋಮೀಟ್ರಿಗೆ ಎರಡು ರೂಪಾಯಿ ಇತ್ತು, ಈಗ ಐದು ರೂಪಾಯಿ ಕೊಡಬೇಕು. ಭೂಮಿ ನೋಂದಣಿ, ಜಾಗ, ಮನೆ ಖರೀದಿ ದುಬಾರಿ ಆಗಿದೆ. ಜಲ್ಲಿ, ಮರಳು, ಎಮ್ ಸ್ಯಾಂಡ್, ಗ್ರಾನೈಟ್ ದರ ಏರಿಕೆಯಾಗಿದೆ. ಶಾಲೆ, ಕಾಲೇಜು, ವಾಹನ, ಕ್ಯಾಬ್, ಟ್ರಕ್ಕಿಗೂ ಶಾಕ್ ಇದೆ. ಹದಿನೈದು ಲಕ್ಷಕ್ಕೂ ಹೆಚ್ಚು ಬೆಲೆಯ ಕ್ಯಾಬ್ಗೆ ಹದಿನೈದು ಪರ್ಸೆಂಟ್ ಟ್ಯಾಕ್ಸ್ ಇದೆ. ಹತ್ತು ಹದಿನೈದು ಲಕ್ಷದ ಕ್ಯಾಬ್ಗೆ ತೊಂಬ ಒಂಬತ್ತು ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತಾ ಇದೆ. ಮದುವೆ ಬಸ್ ಬುಕ್ ಮಾಡೋದಿದ್ರೆ ಅದು ಕೂಡ ದುಬಾರಿಯಾಗಿದೆ. ಇವರು ಬಂದು ನಮಗೆ ಒಳ್ಳೇದು ಮಾಡಿದ್ದು. ಇನ್ನು ಜಿಂದಾಲ್ ಉಕ್ಕು ಕಂಪನಿಗೆ ಬಳ್ಳಾರಿಯ ಮೂರು ಸಾವಿರದ ಆರುನೂರ ಅರವತ್ತ ಏಳು ಎಕರೆ ಜಮೀನು ಮಾರಲು ಸಿ ಎಂ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ತೀರ್ಮಾನ ಮಾಡಿದೆ. ಕೊಡಬಾರ್ದು ಅಂತಲ್ಲ, ಈ ಹಿಂದೆ ಕೊಡುವಂಥ ಸಂದರ್ಭದಲ್ಲಿ ಯಾಕೆ ಗಲಾಟೆ ಮಾಡಿದ್ರಿ? ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ B S Yediyurappa C M ಆಗಿದ್ದಾಗ ಇದೇ ಕಂಪನಿಗೆ ಕ್ರಯಪತ್ರ ಮಾಡಿಕೊಡುವ ತೀರ್ಮಾನ ಮಾಡಿತ್ತು. ಆಗ ಕಾಂಗ್ರೆಸ್ ವಿರೋಧ ಮಾಡ್ತು, ಬೃಹತ್ ಹೋರಾಟ ಮಾಡ್ತು. ಅಂದು ಬಿ ಜೆ ಪಿ ಶಾಸಕ ಅರವಿಂದ್ ಬೆಲ್ಲದ್ ಸೇರಿ ಆ ಪಕ್ಷದ ಹಲವು ಶಾಸಕರು ತಮ್ಮದೇ ಸರ್ಕಾರದ ಕ್ರಮವನ್ನು ವಿರೋಧ ಮಾಡಿದ್ರು. ರಾಜಕೀಯ ಒತ್ತಡ ಹೆಚ್ಚಾದ ಕಾರಣ ಬಿ ಜೆ ಪಿ ಸರ್ಕಾರ ಸಂಪುಟ ನಿರ್ಧಾರವನ್ನು ವಾಪಸ್ ಪಡೆಯಿತು. ಅಂದು ಪ್ರತಿಭಟನೆ ಮಾಡಿದ್ದ ಕಾಂಗ್ರೆಸ್ ಇಂದು ಅದೇ ಜಿಂದಾಲ್ಗೆ ಭೂಮಿ ನೀಡಿದೆ. ಇದಕ್ಕಿಂತಲೂ ಮಜಾ ಇದೆ, ಹೇಳ್ತೀನಿ ಕೇಳಿ. ಎರಡು ಸಾವಿರದ ಆರರಲ್ಲಿ ಯಡಿಯೂರಪ್ಪ ಮತ್ತು ಕುಮಾರಸ್ವಾಮಿ ಅವರು ಸಮ್ಮಿಶ್ರ ಸರ್ಕಾರ ಇದ್ದಾಗ ಇಂಥ ಒಂದು ಪ್ರಯತ್ನಗಳಾಗತ್ತೆ, ಜಿಂದಾಲ್ಗೆ ಭೂಮಿ ಕೊಡೋದು. ಆಗ ಈ ಕಾಂಗ್ರೆಸ್ ವಿರೋಧ ಮಾಡುತ್ತೆ, ಹೇ ಕೊಡಬಾರ್ದು ಅಂತೇಳಿ. ಆ ನಂತರ ಇವರು ಬೇರೆ ಬೇರೆ ಆಗ್ತಾರೆ, ಯಾರು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಬೇರೆ ಬೇರೆ ಆಗುತ್ತೆ. ಯಡಿಯೂರಪ್ಪ ಮುಖ್ಯಮಂತ್ರಿ ಆಗ್ತಾರೆ. ಯಡಿಯೂರಪ್ಪ ಇದನ್ನು ಕೊಡೋದಕ್ಕೆ ಮುಂದೆ ಬಂದಾಗ ಇದೇ ಕುಮಾರಸ್ವಾಮಿ ಮತ್ತು ಕಾಂಗ್ರೆಸ್ ಸರ್ಕಾರ ಅದನ್ನು ವಿರೋಧ ಮಾಡುತ್ತೆ.
ಆಮೇಲೆ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರ ತನಕ ಸಿದ್ದರಾಮಯ್ಯನವರು ಇದರ ಸುದ್ದಿಗೆ ಹೋಗೋದಿಲ್ಲ, ಜೆಂಟ್ಲ್ಮ್ಯಾನ್ ಆಗಿ ನಡ್ಕೋತಾರೆ. ಮತ್ತೆ ಕಾಂಗ್ರೆಸ್ ಮತ್ತು ಕುಮಾರಸ್ವಾಮಿ ಅವರ ಸರ್ಕಾರ ಬರುತ್ತೆ. ಆಗ ಕುಮಾರಸ್ವಾಮಿ ಮತ್ತು ಕಾಂಗ್ರೆಸ್ ಸರ್ಕಾರ ಮತ್ತೆ ಅವರಿಗೆ ಜಾಗ ಕೊಡೋದಕ್ಕೆ ಪ್ರಯತ್ನ ಮಾಡುತ್ತೆ. ಆಗ ಯಡಿಯೂರಪ್ಪ ವಿರೋಧ ಮಾಡ್ತಾರೆ, ಅದು ವಾಪಸ್ ಆಗುತ್ತೆ. ಮತ್ತೆ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗ್ತಾರೆ, ಅವರಾಗ ಕೊಡೋದಕ್ಕೆ ಟ್ರೈ ಮಾಡ್ತಾರೆ. ಆಗ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ವಿರೋಧ ಮಾಡುತ್ತೆ. ಈಗ ಇದೇ ಕಾಂಗ್ರೆಸ್ ಕೊಡ್ತಾ ಇದೆ. ಏ ಎಲ್ಲ ಕಳ್ಳರು ರೀ, ಅರ್ಥ ಆಯ್ತಾ ನಿಮಗೆ? ಯಾರು ಬಾಕಿ ಇದ್ದಾರೆ, ಯಾರು ಸಾಚ? ಯಾಕೆ ದುಡ್ಡು ಜಾಸ್ತಿ ನಮಗೆ ಬರಬೇಕು ಅಂತ ಅಷ್ಟೇ. ರಾಜಕಾರಣಿಗಳೆಲ್ಲ ಒಂದೇ. ಎರಡು ಸಾವಿರದ ಐದು ಧರ್ಮಸಿಂಗ್ ಮುಖ್ಯಮಂತ್ರಿ ಆಗಿದ್ದ ಕಾಲ, ಎಕರೆಗೆ ತೊಂಬತ್ತು ಸಾವಿರದಂತೆ ಎರಡು ಸಾವಿರ ಎಕರೆ ಕೊಟ್ಟಾಗಿತ್ತು. ಎಚ್ ಡಿ ಕೆ ಅವಧಿಯಲ್ಲಿ ಮಂಜೂರಾಗುತ್ತೆ ಅದು. ಎರಡು ಸಾವಿರದ ಆರು H D Kumaraswamy C M ಆಗಿದ್ದ ಕಾಲ. ಓಕೆ, ಎರಡು ಸಾವಿರದ ಎಕರೆ ಜಮೀನು ಆರು ವರ್ಷಕ್ಕೆ ಲೀಸ್ ಕೊಡ್ತಾರೆ. ಜಿಂದಾಲ್ಗೆ ಕುಮಾರಸ್ವಾಮಿ ಮತ್ತೊಂದು ಲಕ್ಷ ಕೊಡ್ತಾರೆ. ಎರಡು ಸಾವಿರದ ಏಳು ಮತ್ತೆ ಎಚ್ ಡಿ ಕುಮಾರಸ್ವಾಮಿ ಅವಧಿ ಬರುತ್ತೆ. ಸಾವಿರದ ಆರುನೂರ ಅರವತ್ತಾರು ಎಕರೆ ಜಮೀನು ಹಂಚಿಕೆ ಮಾಡಲಾಗುತ್ತೆ. ಓಕೆ, ಇದಿಷ್ಟೇ ಭಾಳ ಮುಖ್ಯವಾಗಿ. ಮುಂದಕ್ಕೆ ಹೋಗಿ, ನಾನು ಹೇಳಿದ್ನಲ್ಲ ಇಷ್ಟೇ ವಿಚಾರ ಇರೋದು ಇದರಲ್ಲಿ, ಅದಕ್ಕಿಂತ ಹೆಚ್ಚು. ಓಕೆ, ನಾವು ಪ್ರತಿದಿನ ಒಂದು ವಿಶೇಷ ಸೀರೀಸ್ ಜೊತೆ ಬಂದೀವಿ. ಇವತ್ತು ಕೊನೆ, ಇವತ್ತು ಸಿದ್ದರಾಮಯ್ಯನವರ ಸೀರೀಸ್ನ ಕೊನೆ ಎಪಿಸೋಡ್. ಮುಂದಿನ ವಾರದಿಂದ ನಾವು Karnataka ದಲ್ಲಿ ಕಾಂಗ್ರೆಸ್ ಬೆಳೆದ ಕಥೆಯನ್ನು ಹೇಳ್ತಾ ಹೋಗ್ತೀನಿ, ಆಮೇಲೆ ಬಿ ಜೆ ಪಿ ಕಥೆ, ಆಮೇಲೆ ಜೆ ಎಲ್ಲ ಹೇಳ್ತಾ ಹೋಗ್ತೀನಿ. ಇವತ್ತು ಸೀರೀಸ್ನ ಕೊನೆಯಲ್ಲಿ ಸಿದ್ದರಾಮಯ್ಯ ಓದಿದ ಶಾಲೆ, ಅದರ ಬಗ್ಗೆ ಹೇಳ್ತೀನಿ. ಇದು ಬಲು ವಿಶೇಷವಾದದ್ದು. ಮುಖ್ಯಮಂತ್ರಿಯಿಂದ ಉದ್ಘಾಟನೆಗೊಂಡ ಶಾಲೆಯಲ್ಲಿ ಸಿದ್ದಣ್ಣ ಓದಿದರು. ಇನ್ನು ಸಿ ಎಮ್ಗೆ ಯಾವ ಊಟ ಇಷ್ಟ, ಡ್ಯಾನ್ಸ್ ಮೇಲೆ ಯಾಕಷ್ಟು ಮೋಹ ಅಂತ ಕಂಪ್ಲೀಟ್ ಆಗಿ ಹೇಳ್ತೀನಿ, ನೋಡೋಣ ಬನ್ನಿ.
ಸಿಎಂ ಉದ್ಘಾಟಿಸಿದ ಶಾಲೆಯಲ್ಲೇ ಸಿದ್ದು ಓದು. ಸಿದ್ದು ಜೀವನ ಚರಿತ್ರೆಯ ವಿಶೇಷ ಅಧ್ಯಾಯ ಶುರುವಾಗಿದ್ದು ಸಿದ್ದರಾಮನ ಹುಂಡಿಯಿಂದಲೇ. ಹುಟ್ಟೂರಿನಲ್ಲೇ ಒಂದರಿಂದ ಏಳನೇ ತರಗತಿ ಓದಿದ್ರು. ಈ ಶಾಲೆ ಆರಂಭವಾಗಿದ್ದು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ. ಶಾಲಾ ಕಟ್ಟಡ ಉದ್ಘಾಟನೆಗೆ ಅಂದಿನ ಸಿಎಂ ಕೆಂಗಲ್ ಹನುಮಂತಯ್ಯ ಎತ್ತಿನ ಗಾಡಿಯಲ್ಲಿ ಬಂದಿದ್ರಂತೆ. ಮುಖ್ಯಮಂತ್ರಿ ಕೈಯಿಂದ ಉದ್ಘಾಟನೆಗೊಂಡ ಶಾಲೆಯಲ್ಲೇ ಓದಿದ ಸಿದ್ದರಾಮಯ್ಯನವರು ಈಗ ಮುಖ್ಯಮಂತ್ರಿಯಾಗಿದ್ದಾರೆ.
ಗೌಡ್ರೆ ನಿಮ್ಮ ಹುಡುಗರು ಇದ್ದಾರಲ್ಲ ಸ್ಕೂಲ್ಗೆ ಸೇರಿಸ್ಬಿಡಿ ಅಂತ ಹೇಳಿದ್ರು. ಯಾವಾಗ ಬೇಡ್ರೆ ನಮ್ಮ ಹುಡುಗ ಯಮದನ ಮೇಯ್ಸ್ಕೊಂಡಿರಲಿ ಯಾವ ಸ್ಕೂಲು ಅಂತ ಅಂತಂದರು. ಇಲ್ಲ ಗೌಡ್ರೆ ನೀವು ಸೇರಿಸಿ ಮುಂದೆ ಭವಿಷ್ಯ ಯಾರಿಗೂ ಗೊತ್ತು ಅಂತ ಅವ್ರು ಹೇಳಿದ್ರು. ಆಗ ಅವರು ನಾಲ್ಕನೇ ತರಗತಿಗೆ ನಮ್ಮ ಕ್ಲಾಸ್ಮೇಟ್ಗೆ ಅವ್ರನ್ನೇ ಎಂಟ್ರಿ ಮಾಡ್ಕೊಂಡ್ರು.
ಸಿದ್ದರಾಮಯ್ಯ ಡಾಕ್ಟರ್ ಆಗ್ಬೇಕಿತ್ತು. ಸಿದ್ದರಾಮಯ್ಯ ಹುಂಡಿಯಲ್ಲಿ ಪ್ರಾಥಮಿಕ ಶಿಕ್ಷಣ ಪಡೆದು ಕುಪ್ಪೆಗಾಲದಲ್ಲಿ ಪ್ರೌಢ ಶಿಕ್ಷಣ ಮುಗಿಸಿ ವಿದ್ಯಾವರ್ಧಕ ಶಾಲೆಯಲ್ಲಿ ಪಿಯುಸಿ ಓದಿ ಯುವರಾಜ ಕಾಲೇಜಿನಲ್ಲಿ ಬಿಎಸ್ಸಿ ಕಲ್ತಿದ್ದ ಸಿದ್ದರಾಮಯ್ಯ ಎಂಬಿಬಿಎಸ್ ಓದಬೇಕು ಅಂದ್ಕೊಂಡಿದ್ರು. ಅಂದಿನ ಸಿಎಂ ನಿಜಲಿಂಗಪ್ಪ ಸಂಪುಟದ ಸಚಿವ ವೈ ರಾಮಚಂದ್ರ ಮನವಿ ಮಾಡಿದ್ರೂ ಸೀಟು ಸಿಗ್ಲಿಲ್ಲ. ಆದ್ದರಿಂದ ಎಲ್ಎಲ್ಬಿ ಮಾಡಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಸಾವಿರದ ಒಂಬೈನೂರ ಎಂಬತ್ಮೂರರ ಫೆಬ್ರವರಿಯವರೆಗೆ ವಕೀಲಿಕೆ ಮಾಡಿದ್ರು.
ಅರವತ್ತೊಂಬತ್ತನೇ ಇಸ್ವಿನಲ್ಲಿ ಇಲ್ಲಿ ಎಲ್ ಎಲ್ ಬಿಗೆ ಸೇರಿದ್ರು. ಎಪ್ಪತ್ತೆರಡರ ತನಕ ಇಲ್ಲಿ ಎಲ್ ಎಲ್ ಬಿ ಕೋರ್ಸ್ ಮಾಡಿ ಕಂಪ್ಲೀಟ್ ಮಾಡಿಕೊಂಡ್ರು. ಮತ್ತು ಶಾರದಾ ವಿಲಾಸ್ ಕಂಠು ಅಂದರೆ ಅವರಿಗೆ ತುಂಬ ಅಭಿಮಾನ ಜಾಸ್ತಿ. ಅವರು ಪ್ರತಿ ಸರಿನೂ ಪ್ರತಿ ಕಡೆಯೂ ಹೇಳ್ತಾರೆ, ನನ್ನ ರಾಜಕೀಯ ಜೀವನ ಇಲ್ಲೇ ಸ್ಟಾರ್ಟ್ ಆಗಿದ್ದು, ನಾನು ರಾಜಕೀಯಕ್ಕೆ ಬರಬೇಕಾದ್ರೆ ಇನ್ಸ್ಪೈರ್ ಆಗಿದ್ದೇ ಇಲ್ಲಿ ಅಂತನ್ಬಿಟ್ಟು ಪ್ರತಿ ಸರಿನೂ ಹೇಳ್ತಾರೆ.
ಸಿಎಂ ಸಿದ್ದರಾಮಯ್ಯಗೆ ಮೀನಿನ ಸಾರು ಇಷ್ಟ. ಸಿದ್ದರಾಮಯ್ಯ ಸಾಮಾನ್ಯವಾಗಿ ಉಪ್ಸಾರು, ಮುದ್ದೆ ಊಟ ಮಾಡ್ತಾರೆ. ಆದ್ರೆ ನಾಟಿ ಕೋಳಿ ಹಾಗೂ ಮೀನಿನ ಸಾಂಬಾರ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ನಾಟಿ ಕೋಳಿ ಮೀನು ಸಾಂಬಾರ್ ಮಾಡಿದ್ರೆ ಬಾಯಿ ಚಪ್ಪರಿಸಿ ಊಟ ಮಾಡ್ತಾರೆ. ಸಿದ್ದು ಹುಟ್ಟೂರಿಗೆ ಸಿದ್ದರಾಮನ ಹುಂಡಿ ಅನ್ನೋದ್ಯಾಕೆ? ಸಾವಿರದ ಐದುನೂರ ಅರವತ್ತೈದರಲ್ಲಿ ತಾಳಿಕೋಟೆ ಕದನ ನಡೆದಾಗ ಕೆಲವರು ಸಿದ್ದರಾಮನ ಹುಂಡಿಗೆ ಬಂದ್ರು. ಆಗ ವಲಸೆ ಬಂದವರಲ್ಲಿ ಸಿದ್ದರಾಮೇಗೌಡರು ಒಬ್ರು. ಅವರನ್ನೇ ಊರಿನ ಮೂಲ ಪುರುಷ ಎಂದು ಪರಿಗಣಿಸಿ ಸಿದ್ದರಾಮನ ಹುಂಡಿ ಅಂತ ಹೆಸರಿಟ್ರಂತೆ. ಸಿದ್ದರಾಮಯ್ಯ ಊರಿನ ಜಾತ್ರೆ ಮಿಸ್ ಮಾಡೋದಿಲ್ಲ. ಸಿದ್ದರಾಮನ ಹುಂಡಿಯಲ್ಲಿ ಮೂರು ವರ್ಷಕ್ಕೊಮ್ಮೆ ಜಾತ್ರೆ ನಡೆಯತ್ತೆ. ಸಿದ್ದರಾಮಯ್ಯ ಎಲ್ಲಿದ್ದರೂ ಜಾತ್ರೆಗೆ ಬರ್ತಾರೆ, ಸ್ಟೆಪ್ ಹಾಕಿ ಹೋಗ್ತಾರೆ.
ಒಳ್ಳೆ ಮಾಡ್ತಾರೆ ದೇವ್ರ ಹಬ್ಬ. ಸುಮ್ಮನೆ ದೇವ್ರ ತ ದೇವಸ್ಥಾನಕ್ಕೆ ಬಂದಾರ ಅವರು ಹಬ್ಬ ಮಾಡ್ಸೋದಕ್ಕೆ ಮೂರು ವರ್ಷಕ್ಕೆ ಒಂದು ಹಬ್ಬ ಮಾಡ್ತೀನಿ ಬರ್ತಾರೆ. ಆಗ ಆಗ ಬಂದು ಈರ್ಕೆ ಕುಣಿ ಕುಣಿತಾರೆ. ಆಗ ಅದೇ ಡ್ಯಾನ್ಸವರು ಈರ್ಕೆ ಕುಣಿಯೋದೇ. ಅದೇ ನಮ್ಮ ನಮ್ಮ ಊರಲ್ಲಿ ಇವತ್ತೆಲ್ಲ ಅಚ್ಚಿಂದು ನಮ್ಮ ತಾಯಿ ತಂದೆ ಇತ್ತಂದು ಅದು ಈರ್ಕೆ ನಮ್ಮ ದೇವಸ್ಥಾನ ಮುಂದೆ ಕುಣಿಬೇಕು. ಅದೇ ಕೆಲಸ ಅವ್ರು ಬಿಟ್ಟಿದ್ದು. ಆಗ ಒಂದು ಐವತ್ತು ಜನ ಕುಣಿತಿದ್ರು. ಆಗ ಈಗಲೂ ನಮ್ಮ ನಮ್ಮ ಮಗನ ಸೇರಿದ್ದು, ಈಗ ನಮ್ಮ ಮೊಮ್ಮಕ್ಕಳು ಸೇರ್ತೀವಿ. ಅವ್ರ ಥರ ಈಗಲೂ ಕುಣಿಯೋದೇ ಬರಲ್ಲ. ಈಗಲೂ ಅಷ್ಟು ಥರ ಕೈ ತೋರ್ಸೋದು ಬರಲ್ಲ ಆ ಥರ. ಅವರೇ ಒಂದನೇದು ಅಲ್ಗ. ಆಗ ಚಿಕ್ಕದ್ರಲ್ಲಿ ಯಾವನೋ ಐದು ರೂಪಾಯಿ ಬಹುಮಾನ ಕೊಟ್ಟಿದ್ದಂತ ಅವ್ರಿಗೆ. ಅದೇ ಆಗ ದೊಡ್ಡ ಕಾಸು ಐದು ರೂಪಾಯಿ.
Bureau report, Republic Kannada.